ಬಿಜೆಪಿ ಸರ್ಕಾರ ಕೇವಲ ಗಿಮಿಕ್ ಮಾಡಲು ಹೊರಟಿದೆ, ಇವರ ಡೋಂಗಿ ಅವತಾರಗಳನ್ನು ಜನ ನಂಬುವುದಿಲ್ಲ: ಪಟ್ಟಣದಲ್ಲಿ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಭ್ರಷ್ಟ ಬಿಜೆಪಿ ಸರ್ಕಾರ ಹಾಗೂ ಮಾತು ತಪ್ಪಿದ ಈ ಸರ್ಕಾರಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರ ನೀಡುತ್ತೇವೆ. ಈ ಜಿಲ್ಲೆಯಲ್ಲಿ ಐದು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಇಲ್ಲದೆ ಶೂನ್ಯವಾಗಿದೆ. ಕೇವಲ ಭಾಷಣಗಳಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿರುವವರನ್ನು ಈ ಜಿಲ್ಲೆಯಿಂದ ಸೋಲಿಸಿ ಕಳಿಸುತ್ತೇವೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳಿದರು. ಪಟ್ಟಣದಲ್ಲಿ ರಾತ್ರಿ ಎಂಟು ಗಂಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಿಜೆಪಿ ಪಕ್ಷ ಕೇವಲ ಧಾರ್ಮಿಕ ಭಾವನೆಯನ್ನು ಇಟ್ಟುಕೊಂಡು ಗೆಲ್ಲುತ್ತೇವೆ ಅನ್ನುವುದು ಭ್ರಮೆ. ಹತ್ತು ವರ್ಷಗಳಲ್ಲಿ ಮೋದಿ ಮಾಡಿರುವುದು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ, ಎಲ್ಲವೂ ಶೂನ್ಯ. ಯುವಕರಿಗೆ ಉದ್ಯೋಗ ನೀಡಲಿಲ್ಲ, ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ನೀಡಲಿಲ್ಲ, ರೈತರ ಸಾಲ ಮನ್ನಾ ಮಾಡಲಿಲ್ಲ, ಸಬ್ಸಿಡಿ ನೀಡಲಿಲ್ಲ, ಗ್ಯಾಸ್ ಬೆಲೆ ಕಡಿಮೆ ಮಾಡಲಿಲ್ಲ, ಇದ್ಯಾವುದೂ ಮೋದಿ ಸರ್ಕಾರ ಮಾಡಲಿಲ್ಲ. ಕೇವಲ ದೇವರ ಹೆಸರು ಹೇಳಿಕೊಂಡು ಜನರನ್ನು ಯಾಮಾರಿಸುವ ಕೆಲಸ ಮಾಡುತ್ತಿದ್ದಾರೆ. ಶ್ರೀರಾಮ ಕೇವಲ ಬಿಜೆಪಿ ಸರ್ಕಾರ ಸ್ವತ್ತಲ್ಲ, ಇದು ಭಾರತ ದೇಶದ ಸ್ವತ್ತು ಎಂದು ಆರೋಪ ಮಾಡಿದರು. ಬಿಜೆಪಿ ಸರ್ಕಾರ ಕೇವಲ ಗಿಮಿಕ್ ಮಾಡಲು ಹೊರಟಿದೆ, ಇವರ ಡೋಂಗಿ ಅವತಾರಗಳನ್ನು ಜನ ನಂಬುವುದಿಲ್ಲ. ನಿಮಾಟ ಇದ್ಯಾವುದೂ ನಡೆಯೋದಿಲ್ಲ, ಜನರಿಗೆ ಎಲ್ಲವೂ ಗೊತ್ತಿದೆ ಎಂದು ಟೀಕಿಸಿದರು.
ಮುಸಲ್ಮಾನರು ಎಲ್ಲರೂ ಕೂಡ ಶ್ರೀರಾಮನ್ನ ಆರಾಧಿಸ್ತಾರೆ. ಹಂಗಾಗಿ ಶ್ರೀರಾಮ ಬಂದು ಭಾರತ ದೇಶ ಸೊತ್ತು, ಕೇವಲ ಬಿಜೆಪಿ ಸೊತ್ತಲ್ಲ. ಅವ್ರು ಬಿಜೆಪಿ ಗಿಮಿಕ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನೋಡಿದೆ ನಾನು ಡೋಂಗಿ ಅವತಾರಗಳನ್ನ. ಈ ಡೋಂಗಿ ಅವತಾರಗಳನ್ನ ಜನ ನಂಬೋದಿಲ್ಲ. ನಿಮ್ಮ ಗಿಮಿಕ್ ಕಳೆದ ಬಾರಿ ಏನ್ ಮಾಡಿದ್ರಿ? ಪುಲ್ವಾಮಾ ದಾಳಿ ಅಂತ ಮಾಡಿಸಿ ಆ ನೆಪದ ಚುನಾವಣೆ ಗೆದ್ಕೊಂಡ್ರಿ. ಈ ಸರಿ ಶ್ರೀರಾಮಚಂದ್ರನ್ ತಗೊಂಬಂದು ಬೀದಿಗೆ ಬಿಡ್ತಾ ಇದ್ದೀರಿ. ನಿಮ್ಮ ಆಟ ಫಲಿಸೋದಿಲ್ಲ. ಯಾಕಂದ್ರೆ ದೈವವನ್ನ, ದೇವರನ್ನ ಎಲ್ಲರೂ ಪ್ರೀತಿಸ್ತೇವೆ, ನಮಸ್ಕಾರ ಮಾಡ್ತೇವೆ. ಇವತ್ತೇನು ಈ ಒಂದು ಶ್ರೀರಾಮ ಇದ್ದಾನೆ, ಇದು ಇವತ್ತು ಮಾಡ್ತಾ ಇಲ್ಲ. ಸುಮಾರು ನಾನೂರ ಐನೂರು ವರ್ಷಗಳಿಂದ ಕೂಡ ಪ್ರತಿ ಗ್ರಾಮದಲ್ಲಿ ಕೂಡ ಶ್ರೀರಾಮನ ದೇವಸ್ಥಾನದ ಭಜನೆ ಮಂದಿರ ಇದೆ. ದೇವಸ್ಥಾನಕ್ಕಿಂತ ಶ್ರೀರಾಮಚಂದ್ರನ ಭಜನೆ ಮಂದಿರ ಇದೆ. ಪ್ರತಿ ಗ್ರಾಮದಲ್ಲೂ ಕೂಡ ರಾಮಕೋಟಿಯನ್ನ ಮಾಡ್ತಾರೆ. ಪ್ರತಿ ಗ್ರಾಮದಲ್ಲೂ ಕೂಡ ಶ್ರೀರಾಮಚಂದ್ರನ ಒಂದು ಬರ್ತಕ್ಕಂಥ ಏನು ಶ್ರೀರಾಮನವಮಿ ದಿನದಂದು ಪ್ರತಿಯೊಂದರು ಕೂಡ ಪಾನಕವನ್ನ ಕೋಸಂಬರಿಯನ್ನು ಹಂಚಿ ಎಲ್ಲರೂ ಜೈ ಶ್ರೀರಾಮ್ ಅನ್ನೋ ವಾಕ್ಯದೊಂದಿಗೆ ಎಲ್ಲ ಸಂಭ್ರಮಿಸ್ತಾರೆ. ಇವತ್ತು ಬಂದ್ಬಿಟ್ರೆ ಕೇವಲ ಅದು ಬಿಜೆಪಿ ಸೊತ್ತಲ್ಲ. ಇವತ್ತು ಚುನಾವಣೆ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ವಾಕ್ಯ ಅನ್ನೋ ಪಾಲಿಸಿ ಬಿಜೆಪಿ ಅವರು. ಆದ್ರೆ ನಮ್ಮ ಜನ ಇದಾರಲ್ಲ, ಆದ್ರ ನಮ್ಮ ಜನ ಇದಾರಲ್ಲ, ನಮ್ಮ ಜನ ಇಂಥ ಬೂಟಾಟಗಳು ಯಾವುದು ನಂಬೋದಿಲ್ಲ.
ಬಂಗಾರ ಬಂಗಾರಪೇಟೆಯಲ್ಲಿ ರಾಮರ ದೇವಸ್ಥಾನ.
ನಾವಿವತ್ತು ಎಲ್ಲರೂ ರಾಮನ ಪ್ರೀತಿ ಮಾಡ್ತೀವಿ. ನೀವೇ ಎಲ್ಲ ಪ್ರೀತಿ ಮಾಡ್ತಕ್ಕಂಥವ್ರು. ನೀವು ಬರೀ ಬೂಟಾಟಿಗೆ ಪ್ರೀತಿ ಮಾಡ್ತೀರಿ, ನಾವು ಮನಸ್ಸಿಂದ ಪ್ರೀತಿ ಮಾಡ್ತೀವಿ. ಇಷ್ಟೇ ನಿಮ್ಗೂ ನಮಗೂ ಡಿಫರೆನ್ಸ್. ಓಟ್ಗೋಸ್ಕರ ಶ್ರೀರಾಮ ಶ್ರೀರಾಮ ಹೇಳ್ಕೊಂಡ್ಬರ್ತೀರಿ, ನಾವು ಮನಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಶ್ರೀರಾಮನ್ನ ಸದಾ ಜಪನ ಮಾಡಿ ಜಪ ಮಾಡ್ತೀವಿ. ಬಂಗಾರಪೇಟೆಯಲ್ಲಿ ಇವತ್ತು ರಾಮರ ದೇವಸ್ಥಾನ ಕಾಂಪ್ಲೆಕ್ಸ್ ಕಟ್ಟಬೇಕು, ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹಿಂದೆ ಏಳುವರೆ ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡ್ ಬಂದೆ. ಬಂದಂತ ಬಿಜೆಪಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರ ವಾಪಸ್ ತಗೊಂಡ್ರಿ ನೀವು, ಮತ್ತೆ ಛಲ ಬಿಡದೆ ಇವತ್ತು ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರ ಮುಖಂಡತ್ವದಲ್ಲಿ ಇವತ್ತು ಹದಿನೈದು ಕೋಟಿಗಳನ್ನು ಮಂಜೂರು ಮಾಡಿಸ್ಕೊಂಡ್ ಬಂದಿದ್ದೇನೆ. ಇದು ನಿಜವಾದ ರಾಮ ಭಕ್ತಿ. ನಿಮ್ಮ ಬೂಟಾಟಿಗೆ ಫೋಟೋ ಇಟ್ಕೊಂಡು ಬಜಾರಲ್ಲಿ ವಾದ್ಯ ಮಾಡ್ಕೊಂಡು ಮೆರವಣಿಗೆ ಮಾಡಬಾರ್ದಲ್ಲ ರಾಮ ಭಕ್ತಿ. ನಿಜವಾದ ರಾಮ ಭಕ್ತಿ ಇಲ್ಲಿ ಇವತ್ತು ನಿಜವಾಗ್ಲೂ ಕೂಡ ದೇವಸ್ಥಾನ ಅಭಿವೃದ್ಧಿ ಮಾಡಿ ಅಲ್ಲಿ ಸುಮಾರು ಒಂದು ಮುನ್ನೂರು ಜನ ಕುಟುಂಬಗಳಿಗೆ ಬದುಕುವಂತ ಕೆಲಸ ಮಾಡಿ ಒಂದು ಪರ್ಮನೆಂಟ್ ಸೊತ್ತನ್ನ ಇನ್ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಸರ್ಕಾರಕ್ಕೆ ಉಳಿಸಿ ಸರ್ಕಾರಕ್ಕೆ ಪ್ರತಿ ಮಾಹೆ ಇಪ್ಪತ್ತು ಲಕ್ಷ ಬರೋ ಕೆಲಸ ಮಾಡ್ತಾ ಇದೀವಲ್ಲ, ಇದು ನಮ್ಮ ನಿಜವಾದ ರಾಮ ಭಕ್ತಿ, ನಿಮ್ಮ ಡೊಳ್ಳು ರಾಮ ಭಕ್ತಿ ಅಲ್ಲ ಅಂತ ಹೇಳಿ ಮುಂದೆ ಜನ ನಿಮ್ಮ ಬುದ್ಧಿ ಕಲಿಸ್ತಾ ಇರೋ ಮಾತನ್ನು ಹೇಳಿ, ನನಗೇನು ಇವತ್ತು ಅಧಿಕಾರ ಕೊಟ್ಟಿದ್ದಾರೆ, ಆ ಅಧಿಕಾರ ವ್ಯಾಪ್ತಿಯಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪಕ್ಷದ ಅಭ್ಯರ್ಥಿ ಲೋಕಸಭಾ ಚುನಾವಣೆಗೆ ಯಾರಾಗಿದ್ದಾರೆ?
ನೋಡಿ, ಲೋಕಸಭೆ ಅಭ್ಯರ್ಥಿಯನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡ್ ಯಾವುದೇ ಅಭ್ಯರ್ಥಿ ಕೊಟ್ಟರು ಕೂಡ ಆ ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಅನ್ನ ಈ ಬಾರಿ ಗೆಲ್ಸೇ ಗೆಲ್ಲಿಸ್ತೀವಿ. ಭ್ರಷ್ಟ ಬಿಜೆಪಿಯನ್ನ, ಮಾತ್ರ ಬೆಳಕದ ಬಿಜೆಪಿಯನ್ನ ಐದು ವರ್ಷಗಳಲ್ಲಿ ಯಾವುದೇ ಅಭಿವೃದ್ಧಿ ಮಾಡದೆ ಕೇವಲ ಬೆಂಕಿ ಹಚ್ಚುವ ಭಾಷಣವನ್ನು ಮಾಡಿರ್ತಕ್ಕಂಥವರನ್ನ ಈ ಜಿಲ್ಲೆಯಿಂದ ಹೊರದೋಡಿಸ್ತೇವೆ. ಅಭಿವೃದ್ಧಿ ಪರ ಕೆಲಸ ಮಾಡ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ತೀವಿ. ಜನರಿಗೆ ಇವತ್ತೆಲ್ಲರಿಗೂ ಮನಸ್ಸು ಬಂದಿದೆ. ಯಾರು ಐದು ವರ್ಷಗಳಲ್ಲಿ ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡಿದ್ರು, ಯಾರು ಅಭಿವೃದ್ಧಿ ಮಾಡಿದ್ರು, ಯಾರು ಮಾಡಿಲ್ಲ ಅಂತೇಳಿ ಇವತ್ತು ಜನರ ಮನಸ್ಸಲ್ಲಿದೆ. ಕೇವಲ ಒಂದು ಧಾರ್ಮಿಕ ಭಾವನೆ ಎತ್ಕೊಂಡು ಹೋಗಿ ನಾವು ಗೆಲ್ತೀವಿ ಅನ್ನೋದು ಭ್ರಮೆ. ಯಾಕಂದ್ರೆ ಐದು ವರ್ಷಗಳಲ್ಲಿ ಹತ್ತು ವರ್ಷಗಳಲ್ಲಿ ಮೋದಿ ಮಾಡಿದ್ದು ಶೂನ್ಯ. ಉದ್ಯೋಗ ಕೊಡ್ಲಿಲ್ಲ, ಹದಿನೈದು ಲಕ್ಷ ಕೊಡ್ಲಿಲ್ಲ, ರೈತರಿಗೆ ಹಣ ಕೊಡ್ಲಿಲ್ಲ, ಸಬ್ಸಿಡಿ ಕೊಡ್ಲಿಲ್ಲ, ಸಾಲ ಮನ್ನಾ ಮಾಡಲಿಲ್ಲ, ಗ್ಯಾಸ್ ಕಡಿಮೆ ಮಾಡಲಿಲ್ಲ, ಏನು ಮೋದಿ ಸರ್ಕಾರ ಮಾಡಲಿಲ್ಲ. ಕೇವಲ ದೇವಸ್ಥಾನಗಳನ್ನು ನೆಪ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಜನರನ್ನ ಕುಗ್ಗು ಮಾಡೋದು ಹೊರಟಿದ್ದಾರೆ. ಅದು ಫಲಿಸೋದಿಲ್ಲ. ಯಾಕಂದ್ರೆ ಶ್ರೀರಾಮ ಕೇವಲ ಮೋದಿ ಬಿಜೆಪಿ ಸೊತ್ತಲ್ಲ, ಇಡೀ ಭಾರತ ದೇಶ ಸೊತ್ತು. ಭಾರತ ದೇಶದಲ್ಲಿ ಯಾರೆಲ್ಲ ವಾಸ ಮಾಡ್ತಾರೆ, ಹಿಂದೂ.